Back from the dead.
Come and set me free. Give me what I need.
ಇದನ್ನ ಮೊದ್ಲು ಹಾವೇರಿ ವೈಭವ ಅಂತ ಮಾಡ್ತಿದ್ವಿ. ಈಗ ನಾವು ತಗೊಂಡು ಒಂದ್ ವರ್ಷ ಆಯ್ತು, ಇದನ್ನ ಹಾವೇರಿ ಸೌಕಾರ ಅಂತ ಮಾಡ್ತಿದ್ದೇವೆ. ಇದು ಹಾವೇರಿ ಸೌಕಾರ ಅಂತ ಹೇಳಿ ಅದು ರೀಸೆಂಟ್ ಆಗಿ ಬಂದೈತಿ ಈಗ. ಅದು ಹಾವೇರಿ ಜನನಾಯಕ ಸಾಮ್ರಾಜ್ಯದ ಅಶ್ವಮೇಧ ಅಂತ ಹೇಳಿ ಅದನ್ನ ಬಿಡಾಕತ್ತೇವಿ. ಇದು ಜನನಾಯಕ ಸಾಮ್ರಾಜ್ಯದ ಮೂರು ಮೂತುಗಳ ನಾವು.
ಅಣ್ಣ, ಹೋರಿ ಹೆಸರು?
ಹೋರಿ ಹೆಸರು ಹಾವೇರಿ ಜನನಾಯಕ ಅಂತ ಹೇಳಿ.
ಎಲ್ಲಿಂದ ತಂದ್ರಿ?
ಇದು ಹಂಸಬಾವಿ ತಂದಿದ್ದಪ್ಪ, ಹಂಸಬಾವಿ ಹತ್ರ ಗುಂಗುರುಗೊಪ್ಪ ಅಂತ ಹೇಳಿ.
ಎಷ್ಟು ಹಬ್ಬ ಮಾಡಿದ್ರಿ?
ಅಣ್ಣ, ಇದು ಈ ವರ್ಷ ಒಂದು 18 ಹಬ್ಬ ಮಾಡೇವಿ. ಹೋದ ವರ್ಷ ಒಂದು 21 ಹಬ್ಬ ಮಾಡೇವಿ. ಏನ ಅದು ಬಂದಾಗಿಂದ ಆಗ್ಯಾವಣ ಒಂದು 80-85 ಹಬ್ಬ ಮಾಡೇವಿ ಊರಿಗೆ ಬಂದಾಗ.
ಏನ್ ರೇಟ್ ಐತೆ?
ಇವು 90,000 ಜೊತೆ ತಗೊಂಡಿದ್ದೇವಣ್ಣ.
ಹೌದು.
ಹೌಸ್ ಗುಂಗುರುಗೊಪ್ಪದಲ್ಲಿ.
ಬಹುಮಾನ ಏನೇನು?
ಬಹುಮಾನ ಒಂದು 6-7 ತೊಲಿ ಬಂಗಾರ ಐತಣ್ಣ, ಚಕ್ಕಡಿ, ಫ್ರಿಜ್, ಬೈಕ್, ಒಂದು 4 ಬೈಕ್ ಕೊಡ್ದೈತಿ. ಆಮೇಲೆ ಸಣ್ಣ ಪುಟ್ಟ ಎಲ್ಲ ಟಿವಿ ಇಂಥವೆಲ್ಲ ಕೊಟ್ಟಾರ.
ಎಷ್ಟು ವರ್ಷ ತಂದೆ?
ನಮ್ಮ ಮನಿಗೆ ಬಂದು 12 ವರ್ಷ ಆತಣ್ಣ ಹೋರಿ.
ಯಾರ ಕೇಳಿ ಕೊಡ್ತೀವಿ?
ಕೊಡಲ್ಲ ಅಣ್ಣ ಹೋರಿನ. 32 ಲಕ್ಷದ ಮಟ್ಟ ಹೋರಿ ಕೇಳಿದ್ರು ಕೊಟ್ಟಿಲ್ಲ ಅಣ್ಣ, ಕೊಡಂಗೂ ಇಲ್ಲ ಹೋರಿನ.
ಸ್ಪೆಷಾಲಿಟಿ ಏನು ಹಬ್ಬ?
ಈ ಹೋರಿ ಸ್ಪೆಷಾಲಿಟಿ ಅಂದ್ರಣ್ಣ, ಇದು ಹೋರಿ ಒಂದ್ ರೌಂಡ್ ಬಂದಂಗ ಇನ್ನೊಂದ್ ರೌಂಡ್ ಬರಲ್ಲ ಅಣ್ಣ ಹೋರಿ. ಬಲಕ್ ಬಂದಿದ್ದ ಹೋರಿ ಎಡಕ್ ಬರ್ತೈತಿ ಅನ್ನೋದು ಗೊತ್ತಾಗಲ್ಲ, ಎಡಕ್ ಬಂದಿದ್ದ ಮಕ್ಳಿ ಸೆಂಟರ್ ಬರ್ತೈತಿ ಅನ್ನೋದು ಗೊತ್ತಾಗಲ್ಲ. ಇದ್ರ ಸ್ಪೆಷಾಲಿಟಿನ ಬೇರೆ ಅಣ್ಣ, ಒಂಥರ ಬಿಟ್ರೆ ರಾಕೆಟ್ ಸ್ಪೀಡ್ನ್ಯಾಗ ಬರ್ತೈತಿ ಹೋರಿ.
ಹೋರಿ ಹಬ್ಬದಾಗ ಈ ನಿಮ್ಮ ಎತ್ತಿಗೆ ಪಿಪಿ ಸುಲ್ತಾನ್ ಅಂತ ಕರೀತಾರಣ್ಣ, ಅದಕ್ಕೆ ಬಗ್ಗೆ ಏನು?
ಹೋರಿ ಹಬ್ಬದಾಗ ಪಿಪಿ ಸುಲ್ತಾನ್ ಅಂದ್ರಣ್ಣ, ಈ ವರ್ಷ ಪಿಪಿ ಒಳಗ್ ಹೈಯೆಸ್ಟ್ ಇರೋದ್ ನಮ್ದ ಅಣ್ಣ. ನಾವು ಒಂದು 21ರಿಂದ 22 ಅಡಿವರೆಗೆ ಹಾಕಿದೇವಿ ಈ ವರ್ಷ ಪಿಪಿನ. ಹೋರಿ ಹಬ್ಬದಾಗ ಈ ವರ್ಷ ಹೈಯೆಸ್ಟ್ ಪಿಪಿ ಸುಲ್ತಾನ, ಕರ್ನಾಟಕದ ಪಿಪಿ ಸುಲ್ತಾನ ಅಂತ ಹೇಳಿ ಬಿರುದು ಕೊಟ್ಟಾರ ಹಬ್ಬದಾಗ ಈ ವರ್ಷ.
ಹಬ್ಬದಾಗ ಎಷ್ಟು ಹೈಟ್ ಕಟ್ತೀರ?
ನಾ 21 ಅಡಿ ಮಟ್ಟ ಕಟ್ಟಿದ್ದೇವಣ್ಣ ಪಿಪಿನ.
ಹೈಯೆಸ್ಟ್ ಅಂದ್ರ?
ಹೈಯೆಸ್ಟ್ ಕಲಿವಾಳ ಹಬ್ಬದಾಗ ಒಂದು 21 ಅಡಿ ಕಟ್ಟಿದ್ದೇವಣ್ಣ. ಹೊಳ್ಳಿ ಕಲಿವಾಳ ಆಗತ್ಲೆ ಯಾವ್ದು ಕೋಡಂಬಿ ಹಬ್ಬದಲ್ಲಿ 22 ಅಡಿ ಅಲ್ಲಿ ಕಟ್ಟಿದ್ದೇವೆ ಲಾಸ್ಟ್.
ಈಗಿನ ನಡೀತಾರ ಹೋರಿ ಹಬ್ಬ ಬಗ್ಗೆ ಏನ್ ಹೇಳ್ತೀರಿ?
ಈಗಿಂದು ನಡೀತಿರೋ ಹೋರಿ ಹಬ್ಬ ಅಣ್ಣ, ಹೋರಿ ಹಬ್ಬದಲ್ಲಿ ನಿಯತ್ ಅನ್ನೋದು ಕಮ್ಮಿ ಆಗೈತಿ.
ಹೋರಿ ಹಬ್ಬದಾಗ ಎಲ್ಲಾ ಈಗ ಫಿಕ್ಸಿಂಗ್ ನಡೆದ್ಬಿಟ್ಟಾವೆಲ್ಲ. ಹಂಗಾಗಿ ಎಲ್ಲಿ ಹೋರಿ ಹಾಕಾಕ ಮನ್ಸಿಲ್ಲ ಈಗ. ಹಾಕಿದ್ರು ಏನಣ್ಣ, ನಮ್ಮ ಖುಷಿಗೆ ಹೋರಿ ಹಾಕ್ಬೇಕು, ತೊಂಬರ್ಬೇಕು. ಪ್ರೈಜಿಗೆ ಆಸೆ ಮಾಡಿ ಹೋರಿ ಹಾಕಿದ್ರಂತೂ ಆಗಲ್ಲ. ಎಲ್ಲಾ ನಮ್ಮ ಹೋರಿ ಕಟ್ಟದವ್ರ ಎಲ್ಲಾರು ಒಗ್ಗಟ್ಟಾಗಿ ನಿಂತ್ರ ಆಕತ್ ಹಬ್ಬ, ಯಾಕ ಆಗಲ್ಲ. ಎಲ್ಲಾರು ಗಟ್ಟಿಯಾಗಿ ಮಾತಾಡಿದ್ರ ಆಕತ್ತಣ್ಣ. ಹೋರಿ ಹಬ್ಬದಾಗ ನಿಯತ್ ಬಂದ್ರ ಹಬ್ಬ ಉಳಿತತಣ್ಣ ಇದು. ಇಲ್ಲ ಹಬ್ಬ ಹಿಂಗ ಆಗದಣ್ಣ ಮತ್ತೆ ನಡಾಂತರಕ್ಕ.
ಏನೇನ್ ಚೇಂಜ್ ಆಗ್ಬೇಕಂತ ಅನ್ಸುತ್ತೆ ಹೋರಿ ಹಬ್ಬ?
ಅಣ್ಣ, ಪಾಳ್ಯದಾಗ ಒಂದು ಗುಡ್ಡಿ ಹಾಕದ್ ಕೈ ಮಾಡ್ಬೇಕು. ದನ ಯಾರೋ ಆಗ್ಲಿ, ನಮ್ಮ ಆಗ್ಲಿ, ಮತ್ತೊಬ್ರು ಆಗ್ಲಿ, ಗುಡ್ಡಿ ಹಾಕಿದ್ರ ಒಂದ ಎತ್ ಒಂದ್ ರೌಂಡ್ ಹೋಗೋದ 10 ರೌಂಡ್ ಹೋದಂಗ ಆಕತ್ತಲ್ಲಿ. ಗುಡ್ಡಿ ಹಾಕಿ ಎತ್ ದಣಿತಾವಣ್ಣ. ಹೊಳ್ಳಿ ಎಲ್ಲಾ ಹಬ್ಬದಾಗೂ ಪೆಂಡಾಲ್ ಸಿಸ್ಟಮ್ ಮಾಡ್ಬೇಕಣ್ಣ. ಈಗ ಹಂಸಬಾವಿ ಹಬ್ಬದಾಗ ಮಾಡಿದ್ರು, ಹೊಳ್ಳಿ ಕಲಿವಾಳ, ಇವೇನ ಒಂದಿಷ್ಟು ಹಬ್ಬದಾಗ ಮಾಡಿದ್ರಲ್ಲ ಅಣ್ಣ, ಆ ಟೈಪ್ ಪೆಂಡಾಲ್ ಸಿಸ್ಟಮ್ ಮಾಡಿದ್ರ ಎತ್ತು ದಣಿಯಂಗಿಲ್ಲ ಅಣ್ಣ. ಯಾಕೆ ಜೂಲದ್ದು ಕಾವಿಗೆ ನೆಳ್ಳಿಗ್ ನಿಲ್ತಾವ ಬಂದು. ಆ ಟೈಪ್ ಎಲ್ಲ ಒಂದ್ ಸ್ವಲ್ಪ ಪೆಂಡಾಲ್ ಸಿಸ್ಟಮ್, ಎತ್ತಿಗೆ ಪಾಳೆ ಕರೆಕ್ಟ್ ಅತ್ ಮಾಡ್ಬೇಕು. ಸಂಜಿಕ್ ಅವತ್ತ ಸಂಜಿಕ್ ಬಹುಮಾನ ಕೊಡೋ ಸ್ಪೆಷಾಲಿಟಿ ಇಡ್ಬೇಕಣ್ಣ ಹಬ್ಬದಾಗ. 2 ದಿನ 4 ದಿನ ಎಲ್ಲ ಅವತ್ ಸಂಜಿಕಿನ ಬಹುಮಾನ ಅವತ್ತ ಕೊಟ್ಟು ಕಳ್ಸಿದ್ರ ಹಬ್ಬ ಭಾರಿ ಚಂದ ಆಕಾವಣ್ಣ. ಅವ್ರ ಹಂಡೆನ ಕೊಡ್ಲಿ ಬೇಜಾರ್ ಇರಂಗಿಲ್ಲ ಅವತ್ತು.
ಏನ್ ಅನ್ಸುತ್ತ ನಿಮ್ಗೆ? ಖುಷಿ ಆಗತ್ತ ಎತ್ತ?
ಎಲ್ಲ ಅಭಿಮಾನಿಗಳದಣ್ಣ ನಾವೆಲ್ಲ, ನಾವು ಬರೇ ಸೇವಕರು, ಅವರ ಮಾಲಕರ, ಅಭಿಮಾನಿಗಳು ಅದಕ್ ಮಾಲಕರು.
ಏನ್ ರೆಡಿ ರೆಡಿ ಹೆಂಗ್ ಮಾಡ್ತೀರಣ್ಣ ಎತ್ತಿಗೆ ಹಬ್ಬಕ್ಕ?
ಹಬ್ಬದಾಗಣ ಎಲ್ಲಾ ಬ್ಲೂ ಡೆಕೋರೇಷನ್ ಅಣ್ಣ, ಅದ್ರದ್ದು ನೀಲಿ ನಕ್ಷತ್ರ ಅಂತ ಹೇಳಿ ಇದನ್ನ ಮಾಡೇವಿ. ಎಲ್ಲ ಒಂದು ಕಾಲ್ ಪ್ಯಾಂಟ್ ಇಂದ ಹಿಡಿದು ಬಲೂನ್ ವರೆಗೂ ಎಲ್ಲಾ ಬ್ಲೂ ಡೆಕೋರೇಷನ್ ಹೋರಿ.
ತಾಲೀಮ್ ಏನಾರು ಕೊಡ್ತೀರಣ್ಣ ಹಬ್ಬಕ್ಕ?
ತಾಲೀಮು ಏನು ಕೊಡಂಗಿಲ್ಲ ಅಣ್ಣ ನಾವು. ವಾರದಾಗ ಒಮ್ಮೆ ಈಜ್ ಹಾಕ್ತೇವಿ, ಆಮೇಲೆ ಕಮ್ತಾ ಮಾಡ್ತೈತಿ ಅತ್ತ. ಅದನ್ನ ಬಿಟ್ಟಂತ್ರ ಏನ್ ತಾಲೀಮ್ ಇಲ್ಲ ಅಣ್ಣ ನಮ್ಗೆ.
ನಿಮ್ದು ಹಾವೇರಿ ಭಾರತ ರತ್ನ ಒಂದ್ ಎತ್ತಿತ್ತಣ್ಣ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದಾ? ಅದು ಭಾರತ ರತ್ನ ಅಂತ ಹೇಳಿ ತಮಿಳ್ನಾಡಿಂದ ತಗೊಂಬಂದಿದ್ವಿ ಅಣ್ಣ. ಅದನ್ನ ತೊಗೊಂಬಂದು ಒಂದು 20-21 ದಿನಕ್ಕೆ ಡೆತ್ ಆಯ್ತಣ್ಣ ಹೋರಿ ಅದು. ತಮಿಳ್ನಾಡಿಂದ ತಗೊಂಬಂದಿದ್ವಿ, 21 ದಿನಕ್ಕೆ ಡೆತ್ ಆಯ್ತು. ಅದ್ರ ಸವಿ ನೆನಪಿಗಾಗಿ ಇದನ್ನ ಬಿಡ್ತಿದ್ವಿ ಈಗ.
ಏನ ಅಣ್ಣ, ಹೋರಿ ಫುಡ್ ಹೆಂಗ್?
ಫುಡ್ ಎಲ್ಲ ನಾರ್ಮಲ್ ಅಣ್ಣ, ಬೇಜಾಳ ಸೊಪ್ಪಿ, ಗೊಂಜಾಳ ಸೊಪ್ಪಿ, ಹೊಟ್ಟು, ಬೂಸ, ಹತ್ತಿ ಕಾಳು, ಹಿಂಡಿ, ನಾರ್ಮಲ್ ಫುಡ್ ಕೊಡ್ತಾವಣ್ಣ.
ಮನ್ಯಾಗೆಲ್ಲ ಹೆಂಗ?
ಮನ್ಯಾಗೆಲ್ಲ ಮಗು ಮನ್ಸಿಂದ ಅಣ್ಣ ಹೋರಿ. ಸಣ್ಣ ಹುಡ್ರ ಇದ್ದಂಗ ಮನ್ಯಾಗ ಎಲ್ಲರ ಕೈಯ ಕಾಲ ಬೇಕಾದಾಗ ಆಡಿದ್ರು ಏನ್ ಮಾಡಲ್ಲ, ಮಗು ಮನ್ಸಿನ ಹೋರಿ ಮನ್ಯಾಗ.
ಬಿಡಬೇಕಾರೆ ಪಾಳ್ಯದಾಗ ಏನಾರು?
ಪಾಳ್ಯದಾಗ ಏನ ಇಲ್ಲಣ್ಣ, ಪಾಳ್ಯದಾಗ ಸೈಲೆಂಟ್ ಆಗಿ ಬರ್ತೈತಿ. ಬಿಡೋ ಹೊತ್ನ್ಯಾಗ ಮಾತ್ರ ಅಣ್ಣ ಅನಾಹುತ. ಬಿಡೋರ ನಾವು ಹುಷಾರಿಂದನೇ ಬಿಡ್ಬೇಕಿಲ್ಲ, ನಮ್ಮನ್ನ ಹೊಡ್ಕೊಂಡ್ ಹೋಗತ್ ಬಿಡೋ ಹೊತ್ನ್ಯಾಗ ಮಾತ್ರ ಹೋರಿ.
ಹೊರಗೆಲ್ಲ ಸಿಕ್ಕತ್ತಣ್ಣ?
ಹೊರಗೆ ಯಾರಾದ್ರೂ ಹಿಡಿಲ್ಲ ಅಣ್ಣ, ಏ ರಾಮ ಅನ್ಕೊಂತ ಹೋಗಿ ಹಿಡಿದ್ರೆ ಸುಮ್ಮನೆ ಸಿಗ್ತೈತಿ ಅವ್ರಿಗೆ.
ಅಭಿಮಾನಿಗಳು ಮಾತಾಡ್ತಾರೆ.
ಮಾತಾಡ್ತಾರ ನೋಡ ಅಭಿಮಾನಿಗಳು.
ಅಣ್ಣ, ಏನ್ ಅನ್ಸುತ್ತೆ ಅಣ್ಣ ಜನನಾಯಕ ಬಗ್ಗೆ ನಿಮ್ಗೆ?
ಜನನಾಯಕ ಬಗ್ಗೆ ಏನು ಅಂದ್ರ ಅದು ನನಗ ಜೀವ ಆದಂಗ ಆಗ್ಬಿಟ್ಟತಣ. ಎಲ್ಲಾ ಅಭಿಮಾನಿಗಳು ಜೀವ ಅದು. ನಮ್ ಕಡೆ ಒಂದ್ ದಿನ ಕಣ್ಣಿಗೆ ಕಾಣಿಲ್ಲ ಅಂದ್ರ ಮನುಷ್ಯ ನೆಮ್ಮದಿ ಇರಲ್ಲ. ಎಲ್ಲಾ ಅಭಿಮಾನಿಗಳಿಗ ಅಷ್ಟ ಹಚ್ಕೊಂಡ್ರ ಅಷ್ಟ ಮುಗ್ಧ ಮನುಷ್ಯನ ಜೀವ ಅಣ್ಣ. ಈ ಇತ್ತಿತ್ತಾಗಂತ್ರ ಒಂದ್ 2-3 ವರ್ಷದಿಂದ ಹೋರಿಗೆ ರೇಂಜ ಚೇಂಜ್ ಐತಣ್ಣ. ಎಲ್ಲೇ ಹಬ್ಬಕ್ಕೆ ಹೋದ್ರು ಜನನಾಯಕ ಹುಡುಗರು ನಮ್ ಮರ್ಯಾದೆ ಕೊಟ್ಟು ಮಾತಾಡ್ಸ್ತಾರ. ಅದರಿಂದ ಬಾಳ ಬೆಳ್ದವಣ. ಅದರಲ್ಲಿ ಮಠ ಅದ್ರ ಸೇವಕರಾಗಿ ದುಡಿತೀವಣ್ಣ ಅಷ್ಟೇ.
ಅಣ್ಣ ನಮಸ್ತೆ, ನಿಂಗೇನು ಅನಿಸ್ತಾನೆ ಎತ್ತಿನ ಬಗ್ಗೆ?
ಎತ್ತಿನ ಬಗ್ಗೆ ಏನಿಲ್ಲ ಅಣ್ಣ, ಒಂದ್ ಮಗುವಿಂತ ಹೆಚ್ಚಿಗೆ ಐತಿ ಹೋರಿ. ಯಾರಿಗೆ ಹಾಯಂಗಿಲ್ಲ ಏನಿಲ್ಲ, ಒಳ್ಳೆ ಹಬ್ಬ ಮಾಡ ಅಂದೈತಿ. ಈ ವರ್ಷ ಅಂತೂ, ಹೋದ ವರ್ಷ ಆತು, ಹಚ್ಚ ವರ್ಷ ಆತು, ಒಳ್ಳೆ ಟಾಪ್ ಟಾಪ್ ಹಬ್ಬ ಮಾಡೈತಿ. ನಾಲ್ಕು ಮಂದಿ ಒಳಗ ನಮ್ಮ ಹೋರಿ ಗುರ್ತಿಸಂಗ ಆಗೈತಿ. ಅದಕ್ಕ ಅಭಿಮಾನ ಆಗಿದ್ದಕ್ಕೂ ನಮ್ಗೆ ಸಾರ್ಥಕ ಆಗೈತಿ. ಬಾಳ ಖುಷಿ ಅಣ್ಣ. ಒಂದ್ ಹೋರಿ ಹಿಡ್ಕೊಂಡ್ ಹೋಗ್ಬೇಕಾತಂದ್ರ, ಎಲ್ಲಾರ ಒಂದ್ ಮೆರವಣಿಗೆ ಮಾಡ್ಬೇಕಾದ್ರ ಭಾರಿ ಹುಮ್ಮಸ್ಸಿಂದಾನ ಯಾವ್ದ ಹಬ್ಬ ಮಾಡಿದ್ರು ಬಾಳ ಹುಮ್ಮಸ್ಸಿಂದ ಹಬ್ಬ ಮಾಡ್ತಾವಣ್ಣ. ಭಾರಿ ಖುಷಿಗೆ ಬಹುಮಾನಕ್ಕಂತ್ರ ಹೋರಿ ಹಾಕಲ್ಲ, ಪ್ರೀತಿ ಅಭಿಮಾನಕ್ಕಾಗಿ ಹೋರಿ ಹಾಕ್ತಿವಿ ಹಬ್ಬಕ್ಕೆ.
ಎಲ್ಲಾ ಹಬ್ಬಕ್ಕೂ ಹೋಗಿರಣ್ಣ ಜನ?
ಎಲ್ಲಾ ಹಬ್ಬಕ್ಕೂ ಹೋಗ್ತಾವಣ್ಣ.
ಅಣ್ಣ ಏನ್ ಅನ್ಸ್ತ, ನೀವು ಮೆಸದಣ್ಣ ಎತ್ತು?
ಹ್ಞೂ, ನಾವೇ ಮೆಸದಣ್ಣ.
ಹೆಂಗಿರ್ತಣ್ಣ ಮನೆ ನಿಮ್ಮ?
ಏನು?
ಹೆಂಗ?
ಚೆನ್ನಾಗಿರ್ತಣ್ಣ.
ಮೈ ಎಲ್ಲ ತೊಳೆದು ನೀವು?
ನಾವು ಮೈ ತೊಳೆದಣ್ಣ, ನಾವು ಮಾಡೋದೆಲ್ಲ ಚಕ್ರಿ ಅಣ್ಣ, ಎಲ್ಲ ನಾವು ಮಾಡ್ತೀವಿ ಚಕ್ರಿ.
ಹಬ್ಬಕ್ಕ ಹೋಗಿ ಬಂದ ಮ್ಯಾಗ ಎಷ್ಟು ಸುಸ್ತಾಗ್ತಣ್ಣ, ಅವಾಗ ಏನ್ ಮಾಡ್ತೀರಿ?
ಅವಾಗ ಏನಿಲ್ಲ ಅಣ್ಣ, ಒಂದು ಇಂಜೆಕ್ಷನ್ ಮಾಡಿಸ್ತವಣ್ಣ, ಒಂದು 2-3 ದಿನ ರೆಸ್ಟ್ ಮಾಡ್ತೇವೆ. ಅವಾಗ ಮತ್ತೆ ಫುಡ್ ಗಿಡ್ಡು ಒಂದು 2 ದಿನ ಫುಡ್ ತಿನ್ನಲ್ಲ ಅಣ್ಣ, ಬರತ್ಲೆ ಹಬ್ಬ ಮಾಡಿ ಬರತ್ಲೆ. ಆಮ್ಯಾಕ ಒಂದು 2 ದಿನ ಆಗತ್ಲೆ ಫುಡ್ ಅವೆಲ್ಲ ಹೊಯ್ದೈತೆ. ಹ್ಞೂ.
ಅಣ್ಣ ನಿಮ್ಗೆ ಏನ್ ಅನ್ಸ್ತ?
ನಮಗ ಖುಷಿ ಅನಿಸ್ತೈತಿ. ಹೋರಿ ಹಬ್ಬ ಇನ್ನೂ ಹೆಚ್ಚೆ ಆಗ್ಬೇಕಂತ ನನ್ನ ಆಸೆ.
ಅದ್ರ ಜನಾಂಗ ಬಗ್ಗೆ?
ಜನಾಕನ ಬಗ್ಗೆ ನಾನು ಇನ್ನೂ ಅದನ್ನ ನೋಡಿದ್ರೆ ನನಗೆ ಹೆಮ್ಮೆ ಬರುತ್ತೆ. ನಮ್ಮ ಮನ್ಯಾಗ ಇದೆಯಲ್ಲ, ಅದರಿಂದ ನನಗೆ ಖುಷಿ ಇದೆ. ಹೆಚ್ಚಿನ ಇಂತ ಇದರಿಂದ ಅನೇಕ ಹೋರಿಗಳನ್ನು ಇನ್ನೂ ಹುಡ್ತಾ ಇದೆ, ಬೆಳೀತಾ ಇದೆ, ಇನ್ನು ಕಟ್ತಾ ಇದ್ದಾರೆ ನೋಡಿ.
ನೀವ
ಇದು ನೋಡಿ ಹುರ್ಕೊಂಡ್ರೆ ಎಲ್ಲಾರು ಮಣ್ಣಲ್ಲಿ ಇದ್ದಾರೆ, ಅವರು ಹೇಳಕ್ ಆಗ್ತಾ ಇಲ್ಲ ಅವ್ರಿಗೆ. ಸಾಕ್ತೇವೆ, ನಮ್ಮ ಮನೇಲೇ ಇರುತ್ತೆ. ನಮ್ಗೆ ಇದು ಬಂದಾಗಿದ್ದ ಒಂಚೂರು ಇದಾಗಿದೆ, ಒಳ್ಳೇದಾಗಿದೆ, ಅಡ್ಡಿ ಇಲ್ಲ ನಮ್ಗೆ, ಚೆನ್ನಾಗಿದೆ ಹೋರಿ.
ನಿಮ್ಗ ಅಣ್ಣ ಈ ಊರ ಹೆಸರು?
ಇದನ್ನ ಮೊದ್ಲು ಹಾವೇರಿ ವೈಭವ ಅಂತ ಮಾಡ್ತಿದ್ವಿ. ಈಗ ನಾವು ತಗೊಂಡು ಒಂದ್ ವರ್ಷ ಆಯ್ತು, ಇದನ್ನ ಹಾವೇರಿ ಸೌಕಾರ ಅಂತ ಮಾಡ್ತಿದ್ದೇವೆ. ಇದು ಹಾವೇರಿ ಸೌಕಾರ ಅಂತ ಹೇಳಿ ಅದು ರೀಸೆಂಟ್ ಆಗಿ ಬಂದೈತಿ ಈಗ. ಅದು ಹಾವೇರಿ ಜನನಾಯಕ ಸಾಮ್ರಾಜ್ಯದ ಅಶ್ವಮೇಧ ಅಂತ ಹೇಳಿ ಅದನ್ನ ಬಿಡಾಕತ್ತೇವಿ. ಇದು ಜನನಾಯಕ ಸಾಮ್ರಾಜ್ಯದ ಮೂರು ಮುತ್ತುಗಳ ನಾವು.
ಎಷ್ಟು ಹಬ್ಬ ಮಾಡಿರಿ ನಾವು?
ಅಣ್ಣ ಇದು ವೈಭವ ಅಂತಿದ್ದಾಗ ಎಂತ ನಾನ್ ಆ ಕಡೆ ಇದ್ರು ಶೆಡ್ ಹೊಡೆದ ಹಬ್ಬ ಮಾಡೈತಣ್ಣ. ಕ್ವಾಟಿ ಹಬ್ಬ, ಹನಗಲ್, ಕೃಷ್ಣಾಪುರ, ಬಾಳೆಂಬಡ, ಗಿಣಿವಾಲ, ಮಲ್ನಾಡು ಸೈಡ್ ಸತಿ ಹಬ್ಬ ಮಾಡೈತಣ್ಣ ಹೋರಿದು ವೈಭವ ಅಂತಿದ್ದಾಗ. ಸಾವ್ಕಾರ ಅಂತ ಹೇಳಿ ಹುಲಿನ ಕಪ್ ಒಂದ ಹಬ್ಬ ಮಾಡಿದ್ವಿ. ಹಿಂಗಾಲ್ ಒಂದ್ ಸ್ವಲ್ಪ ಬಡದ ಕಾಲ್ ನೋವಾಗಿ ಹಬ್ಬ ಮಾಡಿಲ್ಲ, ಅದು ಈ ವರ್ಷ ನಿಲ್ಸಿದೇವಿ.
ಈ ವರ್ಷ ಹಾಕ್ತೀರಣ್ಣ ಮೂರು ಎತ್ತ?
ಮೂರ್ ಹಾಕ್ತಿವಿ ಅಣ್ಣ ಈ ವರ್ಷ. ಎಲ್ಲಿ ಹಬ್ಬ ಇದ್ರು ಹಾಕ್ತಿವಿ ಹೋರಿನ ಈ ವರ್ಷ.
ಈ ಎತ್ತಿನ ಬಗ್ಗೆ ಏನ್ ಹೇಳ್ತೀರ? ಎಲ್ಲಿ ತಂದಿದ್ರಿ ನೀವು?
ಅಣ್ಣ ಈ ಎತ್ತು ಇನ್ನೂ ಹಬ್ಬ ಮಾಡಿಲ್ಲ ಅಣ್ಣ ನಮ್ ಸೈಡ್ ಬಂದು. ಈಗ ಬರೋದೇ ನಮ್ ಕಡೆ ಬಂದು ಒಂದು 8-10 ದಿನ ಆಯ್ತಣ್ಣ ಅದು. ಇನ್ನು ಅದು ಹಬ್ಬ ಮಾಡಿದ ಮೇಲೆ ಗೊತ್ತಣ್ಣ. ನಾವು ನಂಬಿಕೆ ಇಟ್ಟು ಒಂದು ಅಶ್ವಮೇಧ ಅಂತ ಹೇಳಿ ಹೆಸರು ಇಟ್ಟಿದ್ದೇವೆ ಅದಕ್ಕೆ. ನಮಗೊಂದು ಹಳೆ ಅಶ್ವಮೇಧ ಇತ್ತು ದೇವಗಿರಿ, ಅದರ ಅಭಿಮಾನಕ್ಕೆ ಇದಕ್ಕೆ ಅಶ್ವಮೇಧ ಅಂತ ಹೆಸರು ಇಟ್ಟಿದ್ದೇವೆ.
ಅಲ್ಲಿ ಏನ್ ಮಾಡೈತಣ್ಣ ಅದು?
ಅಣ್ಣ ಅದು ಕಡೆ ಅಲ್ಲ ಐತಣ್ಣ ಅವ್ರಿ.
ಅಲ್ಲಿ ಹಬ್ಬ ಮಾಡಿತಣ್ಣ ಎತ್ತದು?
ಯಾವ್ದಣ್ಣ?
ಅದು ಹೆಸರು.
ಇಲ್ಲ ಅಣ್ಣ, ಅದು ಎಲ್ಲಿ ಹಬ್ಬ ಮಾಡಿಲ್ಲ ಅಣ್ಣ. ಅದು ಇನ್ನು ಮಾಡಿದ್ರೆ ಹಬ್ಬ ಅಣ್ಣ.
ಧನ್ಯವಾದ ಅಣ್ಣ, ಇಷ್ಟ ಮಟ್ಟ ನಿಮ್ಮ ಊರಿ ಬಗ್ಗೆ, ನಿಮ್ಮ ಸಾಮ್ರಾಜ್ಯದ ಬಗ್ಗೆ ಹೇಳ್ಕೊಟ್ಟಿದ್ದಕ್ಕೆ.
ಧನ್ಯವಾದ.
Piranha do Parque União, gosta de fazer orgia. Essa novinha que tá na volanda, gosta de fazer orgia. Sentando em cima da piroca, 24 horas por dia. Ela xerecada por cima da pica. Gosta de fazer orgia, essa novinha que tá na volanda, gosta de fazer orgia. Fica sentando em cima da piroca, 24 horas por dia. Ela xerecada por cima da pica.